ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ನಾನು ಇಲ್ಲಿ detox drink ಮಾಡ್ಕೊತಾ ಇಲ್ಲ ಇವತ್ತು, ಸದ್ಯಕ್ಕೆ ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಬರ್ಡೇ ಎಲ್ಲ ಆಗೋಗಿತ್ತಲ್ಲ, ಸೊ ಹಾಗಾಗಿ ಕೇಕು, ರೈಸು, ಆಮೇಲೆ ಪಾಯಸ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೆವಿ ಆಗಿತ್ತು. ಒಂದಿನ ಪೂರ್ತಿ ಹೆವಿ ಫುಡ್ಡು ತಿಂದಿದ್ನಲ್ವ, ಸೊ ಹಾಗಾಗಿ ಇವತ್ತಿನ ದಿನ ಪೂರ್ತಿ ಡಿಟಾಕ್ಸ್ ಡೇ ಮಾಡ್ತಾಯಿದ್ದೀನಿ. ನಾನು ಡಿಟಾಕ್ಸ್ ಡೇನ ಹೇಗೆ ಮಾಡ್ತೀನಿ ಅಂತಂದು ತೋರಿಸ್ತೀನಿ. ಏನೆಲ್ಲ ತಿಂತೀನಿ, ಏನೆಲ್ಲ ಕುಡಿತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಸೊ ನೀವು ಕೂಡ weightloss ಮಾಡ್ತಾಯಿದ್ರೆ ನಿಮಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಏನೂ ಕುಡಿಯಬೇಕು ಅಂತ ಅನ್ನಿಸ್ಲಿಲ್ಲ ಇವತ್ತು. ಸೊ ಹಾಗಾಗಿ ಒಂದು ಗ್ರೀನ್ ಟೀ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಗ್ರೀನ್ ಟೀ ಕುಡಿತಾ ಇದ್ದೀನಿ. ಡೈಲಿ ಏನು ಕುಡಿಯೋಲ್ಲ ನಾನು ಗ್ರೀನ್ ಟೀನ. ಸೊ ಯಾವಾಗಾದರೂ ಈ ಥರ ಕುಡಿಬೇಕು, detox drink ಬೇಡ ಅಂತ ಅನ್ನಿಸ್ತು ಅಂದಾಗ ಈ ಥರ ಗ್ರೀನ್ ಟೀನ ಕುಡಿತಾ ಇರ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಗನೂ ಕೂಡ ಎದ್ದು ಬಂದು ಕುತ್ಕೊಂಡಿದ್ದ. ಅವ್ನ ಸೈಕಲ್ಲು ತುಂಬಾ ಇಷ್ಟ ಅವನಿಗೆ. ಸೊ ಸೈಕಲ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದ ಅವ್ನ ಪಾಡಿಗವನು. ಏನೋ ಬ್ರಷ್ಷು ಏನೂ ಮಾಡಿಸಿರ್ಲಿಲ್ಲ. ಸೊ ಹಂಗೆ ಆಟ ಆಡಲಿ ಒಂದು ಸ್ವಲ್ಪ ಹೊತ್ತು ಅಂತ ಹಾಗೆ ಬಿಟ್ಟಿದ್ದೆ. ನಾನು ಕೂಡ ವರ್ಕೌಟೆಲ್ಲ ಮಾಡಬೇಕಿತ್ತಲ್ವ, ಸೊ ಹಂಗಾಗಿ ಅವನು 7 ಗಂಟೆಗೆ ಎದ್ಬಿಟ್ಟ. ನಾನು ಇವತ್ತು ಸ್ವಲ್ಪ ಲೇಟಾಗೇ ಎದ್ದೆ. ನನ್ನ ಮಗಳು ಕೂಡ ಇರಲಿಲ್ಲ. ನನ್ನ ಮಗಳು ಮೊನ್ನೆ ಬರ್ಡೇಗೆ ನಮ್ಮ ಅತ್ತೆ ಮಾವ ಬಂದಿದ್ರಲ್ವ, ಸೊ ಅವ್ರ ಜೊತೆಗೆ ಕಳಿಸ್ಬಿಟ್ಟಿದ್ದೆ. ರಜಾ ಇದೆ ಅಲ್ವಾ, ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ನಡೀತಾ ಇರೋದ್ರಿಂದ ಒಂದು 2 ಡೇಸ್ ಸ್ಕೂಲ್ಗೆ ರಜಾ ಹಾಕ್ಸ್ಬಿಟ್ಟು ಅವಳನ್ನ ಅಲ್ಲಿ ಕಳಿಸಿದ್ದೀವಿ, ಒಂದು ವಾರ ಇದ್ದು ಬರಲಿ ಅಂತ. ಹಾಗಾಗಿ ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಒಂದು 6 o'clock 6:30 ಹಂಗೆ ಎದ್ದೇಳ್ತೀನಿ. ಡೈಲಿ ಒಂದು 5 ಗಂಟೆಗೆ ಎದ್ದು ಎದ್ದು ಎದ್ಬಿಟ್ಟು ನನಗೆ 5 ಗಂಟೆಗೆ ಅಲಾರಾಮು ಹೊಡೆದ್ಬಿಡುತ್ತಲ್ವ, ಸೊ ಹಂಗಾಗಿ ನನಗೆ ಎಚ್ಚರ ಆಗಿಬಿಡುತ್ತೆ. ಇವತ್ತು ಸ್ವಲ್ಪನೇ ಬೇಗನೆ ಎದ್ದಿದ್ದೆ, 5 ಗಂಟೆಗೆ ಎಚ್ಚರ ಆಗಿತ್ತು. ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು 6:30ಗೆ ಎದ್ದೆ, ಮತ್ತೆ ಮಲ್ಕೊಂಡು ಏನು ಮಾಡೋ ಕೆಲಸ ಇರಲಿಲ್ಲಲ್ವ, ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದರೆ ನಡೆಯುತ್ತೆ ಅಂತ ಒಂದು 6:30ಗೆ ಎದ್ದೆ. ಅವನು ನನ್ನ ಜೊತೆಗೆ ಎದ್ಬಿಟ್ಟ ಒಂದು 6:30 7 ಗಂಟೆ ಹಾಗೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಒಂದು ಸ್ಮೂತಿಯನ್ನು ಮಾಡ್ಕೊಂಡಿದ್ದೀನಿ. ಯಾವೆಲ್ಲ ಸ್ಮೂತಿ ಮಾಡ್ತೀನಿ ಅಂತ ನಾನು ಈ ವಿಡಿಯೋ ಎಂಡಿಗೆ ಹೇಳ್ತೀನಿ. ನಾನು ಕೆಲವೊಂದು ಸ್ಮೂತಿನ ಮಾಡಿಟ್ಕೊಂಡಿದ್ದೆ, ಸೊ ಅದು ಶೂಟ್ ಮಾಡಿ ಇಟ್ಕೊಂಡಿರೋದನ್ನ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಸೊ ಪೂರ್ತಿ ವಿಡಿಯೋ ಅದಕ್ಕೆ ನೋಡಿ ಅಂತ ಹೇಳ್ತಾ ಇರೋದು. ನಾನೇನೋ ಸ್ಮೂತಿ ಕುಡಿದು ನನ್ನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಟ್ಟೆ. ಸೊ ಇವತ್ತು ಡಿಟಾಕ್ಸ್ ಡೇ ಅಲ್ವಾ, ಸೊ ನಾನೇನು ತಿನ್ನೋ ಹಾಗಿಲ್ಲ. ಸೊ ತಿನ್ನೋ ಹಾಗಿಲ್ಲ ಅಂತಂದರೆ ತಿನ್ನೋ ಹಾಗೇ ಇಲ್ಲ ಅಂತೇನಿಲ್ಲ. ಸೊ ಕೆಲವೊಂದು ಪದಾರ್ಥಗಳನ್ನ ತಿನ್ನೋ ಹಾಗಿಲ್ಲ. ಈ ರೀತಿ ಆಯಿಲಲ್ಲಿ ಕರೆದಿರೋದು, ಒಗ್ಗರಣೆ ಹಾಕಿರೋದು, ಆ ಥರ ಆ ಥರದ್ದು ಕೆಲವೊಂದು ತಿನ್ನೋಂಗಿಲ್ಲ. ಸೊ ಹಂಗಾಗಿ ಡಿಟಾಕ್ಸ್ ಡೇನ ಇದೇ ರೀತಿಯೇ ಮಾಡಬೇಕು. ಹಂಗಂತ ಊಟ ಬಿಟ್ಬಿಟ್ಟು ಬರೀ ನೀರು ಕುಡ್ಕೊಂಡು ಡಿಟಾಕ್ಸ್ ಡೇ ಮಾಡ್ತೀನಿ, ಬರೀ ಜ್ಯೂಸ್ ಕುಡ್ಕೊಂಡು ಡಿಟಾಕ್ಸ್ ಡೇ ಮಾಡ್ತೀನಿ, ಅಥವಾ ಮಜ್ಜಿಗೆ ಕುಡ್ಕೊಂಡು ಡಿಟಾಕ್ಸ್ ಡೇ ಮಾಡ್ತೀನಿ, ಆ ಥರ ಅಲ್ಲ. ನಾನು ಯಾವ ರೀತಿ ತೋರಿಸ್ತೀನಿ ಆ ರೀತಿ ಮಾಡಬೇಕಾಗುತ್ತೆ. ಸೊ ನೀವು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತಂದರೆ ನಿಮ್ಮ ಬಾಡಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ weightloss ಆಗೋದ್ರ ಜೊತೆಗೆ ಬಾಡಿ ವೀಕ್ ಆಗಿಬಿಡುತ್ತೆ ನಿಮಗೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನಾನೇನೋ ತಿಂದುಬಿಟ್ಟೆ, ನನ್ನ ಬ್ರೇಕ್ಫಾಸ್ಟ್ ಮುಗಿದೋಯ್ತು. ಸೊ ನಾನು ಮತ್ತು ನನ್ನ ಮಗನಿಗೆ ನನ್ನ ಹಸ್ಬೆಂಡ್ಗೆ ಬೇರೆ ಏನಾದರೂ ಮಾಡಿಕೊಡ್ಬೇಕಲ್ವ, ಹಂಗಾಗಿ ಅವ್ರಿಗೆ ಅಂತಂದು ತೋಯಿಸಿದ ಅವಲಕ್ಕಿಯನ್ನು ಮಾಡಿಕೊಡ್ತಾಯಿದ್ದೀನಿ ಒಗ್ಗರಣೆ ಹಾಕಿಬಿಟ್ಟು.
ನನ್ನ ಹಸ್ಬೆಂಡ್.
ಅವ್ರಿಗೊಂದು ಈ ಥರ ಸ್ಮೂತಿ ಎಲ್ಲ ಕುಡಿಯೋಕ್ಕೆ ಇಷ್ಟಪಡಲ್ಲ. ಯಾವಾಗಾದರೂ ಒನ್ ಟೈಮ್, ಅದು ನಾನು ಇವತ್ತು ಮಾಡ್ಕೊಂಡಿದ್ದಂತೂ ಅವ್ರಿಗೆ ಇಷ್ಟನೇ ಆಗಲ್ಲ. ನೋಡಿದ್ರೆ ಅದು ಸ್ವಲ್ಪನೂ ಸ್ವೀಟ್ ಇರಲ್ಲ. ಸೊ ಹಂಗಾಗಿ ಕುಡಿಯಲ್ಲ, ಬೇರೆದಾದರೆ ಕುಡಿತಾರೆ. ಸೊ ಹಂಗಾಗಿ ಅವರಿಗೆ ಮಗನಿಗೆ ಮತ್ತು ಅಪ್ಪ ಮಗಂಗೆ ಇಬ್ರಿಗೂ ಕೂಡ ಸಪ್ರೇಟಾಗಿ ಮಾಡಿದೆ. ಸೊ ನನ್ನ ಮಗ ಇಷ್ಟಪಟ್ಟು ತಿಂತಾನೆ, ಅವಲಕ್ಕಿ ಎಲ್ಲ ಇಷ್ಟಪಡ್ತಾನೆ. ಹಾಗಾಗಿ ತೋಯ್ಸಿದ ಅವಲಕ್ಕಿನೇ ಮಾಡೋಣ ಅಂತ ನಾರ್ಮಲಾಗಿ ಪೇಪರ್ ಅವಲಕ್ಕಿ ಮಾಡ್ತಾಯಿದ್ದೆ. ಸೊ ಇದೇ ಥರನೇ ಪೇಪರ್ ಅವಲಕ್ಕಿ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಜಾಸ್ತಿ ಹೊತ್ತು ಇಡೋಕ್ಕೆ ಬರಲ್ಲ. ಸೊ ಟಿಫನ್ ಮಾಡಿಟ್ಬಿಟ್ರೆ ಆಮೇಲೆ ತಿನ್ಬೋದು ಅಂತಂದು ಫಸ್ಟು ಟಿಫನ್ ಎಲ್ಲ ರೆಡಿ ಮಾಡಿಟ್ಬಿಟ್ಟೆ. ಸೊ ಎಲ್ಲ ಕೆಲಸ ಮಾಡ್ಕೊಂಡು ಅದಾದಮೇಲೆ ಒಂದು 11:30 ಏನೋ ಆಗಿತ್ತು ಟೈಮು. ಸೊ ಒಂದು ಹಣ್ಣನ್ನು ತಿನ್ನಬೇಕಾಗುತ್ತೆ. ಡಿಟಾಕ್ಸ್ ಡೇ ಮಾಡ್ತೀನಿ ಅಂತ ಉಪವಾಸ ಇರೋದಲ್ಲ. ಸೊ ಒಂದು ಹಣ್ಣು ತಿಂದ್ಬಿಟ್ಟು ಅದಾದಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಸ್ಮೂತಿ ಆದರೂ ಮಾಡ್ಕೋಬೋದು. ನಾನು ಬೆಳಗ್ಗೆನೇ ಸ್ಮೂತಿ ಕುಡಿದಿರೋದ್ರಿಂದ ನನಗೆ ಮತ್ತೆ ಸ್ಮೂತಿ ಕುಡಿಯೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಮೊಳಕೆ ಕಾಳಿತ್ತಲ್ವ, ಸೊ ಅದನ್ನು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಕೆಳಗಡೆ ನೀರು ಹಾಕ್ಬಿಟ್ಟು ಒಂದು ಪಾತ್ರೆ ಒಳಗಡೆ ನಾನು ಮೊಳಕೆ ಕಾಳನ್ನು ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಬೇಡ ಅಂತಂದರೆ ಆಮೇಲೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಲೈಟಾಗಿ ಹಾಕ್ಕೊತಾ ಇದ್ದೀನಿ ಉಪ್ಪು ಅಷ್ಟೇ. ಸ್ವಲ್ಪ ಉಪ್ಪು ಹಿಡೀಲಿ ಅನ್ನೋದಕ್ಕೋಸ್ಕರ ಕಾಳು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ, ಟೇಸ್ಟ್ ಬರಲ್ಲ ತಿನ್ನೋಕ್ಕೆ. ನಾವೇನೇ ಡಯಟ್ ಮಾಡಿದ್ರು ಸ್ವಲ್ಪ ಟೇಸ್ಟಿಯಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗಾಗಿ ಅದನ್ನು ಸ್ಟೀಮ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು 2-3 ವಿಜಿಲ್ನ ಕೂಗಿಸ್ಕೊಂಡಿದ್ದೀನಿ. ಆ ಕಾಳು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ತೆಗೆದಿಟ್ಕೊಂಡಿದ್ದೀನಿ ಪಕ್ಕಕ್ಕೆ. ಈ ಕಡೆ ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ಹೆಚ್ಚಿ ಕಾಳನ್ನು ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಸೊ ಫಸ್ಟ್ ಟೈಮು ಅಂದರೆ ಮುಂಚೆ ಮಾಡಿದ್ದೆ, ಬಟ್ ಇವತ್ತು ಫಸ್ಟ್ ಟೈಮ್ ಸೌತೆಕಾಯಿ ಇರಲಿಲ್ಲ, ಕ್ಯಾರೆಟು ಸೌತೆಕಾಯಿನೂ ಹಾಕ್ಕೊಳ್ಳೇ ಇಲ್ಲ, ಮರ್ತೋಗ್ಬಿಟ್ಟೆ ಹಾಕ್ಕೊಳ್ಳೋದು. ಸೌತೆಕಾಯಿ ಒಂದು ಖಾಲಿ ಆಗ್ಬಿಟ್ಟಿತ್ತು. ಹಾಗೆ ಈರುಳ್ಳಿ, ಟೊಮೊಟೊ, ಹಾಗೆ ಕಾರ್ನ್ ಇತ್ತು ಬೇಯಿಸಿದ್ದು, ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸಲಾಡ್ ಮಾಡ್ಕೊತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಬ್ಲ್ಯಾಕ್ ಸಾಲ್ಟ್ಗೆ. ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು, ರಸ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಲಾಡ್ ರೆಡಿ ಆಗುತ್ತೆ. ಸೊ ಇದು ನನ್ನ ಮಧ್ಯಾಹ್ನದ ಊಟ. ಇನ್ನೂ ಸ್ವಲ್ಪ ಬೇಕಿದ್ದರೂ ಹಾಕ್ಕೋಬೋದು, ಜಾಸ್ತಿ ತಿನ್ನಬಾರ್ದು. ಆಲ್ಮೋಸ್ಟ್ ಒಂದು ಬೌಲ್ ತಿಂದರೆ ಸಾಕಾಗುತ್ತೆ. ಒಂದು ಬೌಲು ಜಾಸ್ತಿ ಆಯಿತು, ಒಂದು ಕಪ್ಪು ಸಾಕಾಗುತ್ತೆ ಸಲಾಡು, ಹೊಟ್ಟೆ ತುಂಬಿಡುತ್ತಲ್ವ. ಸೊ ಒಂದು ಕಪ್ಪಷ್ಟು ನಾನು ಸಲಾಡನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಅಂದರೆ 150 ml ಅಷ್ಟು ಬರುತ್ತೆ. ಸೊ ಅದನ್ನು ತಿಂದುಬಿಟ್ಟು ಅದಾದಮೇಲೆ ನಾನು ಸಂಜೆ ಒಂದು ಸ್ವಲ್ಪ ಹಾಲು ಕುಡಿಯೋಣ ಅಂತ ಅನಿಸ್ತಾಯಿತ್ತು. ಹೊಟ್ಟೆ ಹಶ್ವಾಗಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ನನ್ನ ಮಗ ಇಬ್ಬರು ಹಾಲು ಕಾಸ್ಕೊಂಡು ಕುಡಿತಾ ಇದ್ದೀವಿ. ಹಾಲು ಕೂಡ ಜಾಸ್ತಿನೇ ಇತ್ತು, ಹಾಲು ಕುಡಿಯೋರೇ ಇಲ್ಲ ನನ್ನ ಮನೇಲಿ. ನನ್ನ ಮಗನ ಒಬ್ಬನೇ ಕುಡಿಬೇಕು, ನಾನು ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ದೀನಲ್ಲ, ಹಾಗಾಗಿ ಹಾಲೆಲ್ಲ ಜಾಸ್ತಿ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಮಖಾನ ಪೌಡರೆಲ್ಲ ಮಾಡಿಟ್ಕೊಂಡಿದ್ದೆ. ಸೊ ವಾರಕ್ಕೊಂದು ಸಲ ಎರಡು ಸಲ ಈ ಥರ ಮಖಾನ ಪೌಡರ್ನ ಒಂದೆರಡು ಸ್ಪೂನಷ್ಟು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಚೆನ್ನಾಗಿರುತ್ತೆ ಹಾಲು, ಸಕ್ಕರೆ ಬೆಲ್ಲ ಏನೂ ಹಾಕ್ಕೊಳ್ಳಲ್ಲ. ಸೊ ಸಪ್ಪೆ ಹಾಲಿಗೆ ಮಖಾನ ಪೌಡರ್ನ ಹಾಕ್ಕೊಂಡು ಕುಡಿತೀನಿ, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಗನಿಗೂ ಕೂಡ ಹಾಲು ಹಾಕಿ ಕೊಡ್ತಾಯಿದ್ದೀನಿ. ಕಟ್ಟೆ ಮೇಲೆ ಕುತ್ಕೋಬೇಕು ಅಂತ ಡೈಲಿ ಹಠ ಮಾಡ್ತಾನಪ್ಪ. ಇವಾಗಂತೂ ಅಲ್ಲಿ ಏನಾದರೂ ಇಟ್ಟಿರ್ತೀನ, ನನಗೆ ಭಯ, ಏನಾದರೂ ಎಣ್ಣೆ ಚೆಲ್ಬಿಟ್ರೆ ಅಥವಾ ಏನಾದರೂ ಕೈ ಸುಟ್ಕೊಂಡ್ಬಿಟ್ರೆ, ಏನಾದರೂ ಹೊಡೆದಾಕೊಂಬಿಟ್ರೆ ಅಂತ ಭಯ ಆಗುತ್ತೆ. ಅಂದ್ರೂ ಹತ್ತೆತ್ತು ಕೂತ್ಕೊತಾನೆ. ಆಮೇಲೆ ಇಳಿಸ್ಕೊಂಡು ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಆ ಪಾತ್ರೆ ಸಾಮಾನೆಲ್ಲ ತೊಗೊಂಬಂದು ದೋಸೆ ಹಾಕ್ತಾಯಿದ್ದ. ದೋಸೆ ಹಾಕ್ತಿದ್ದಾನೆ ತಡಿ ಅಂತ ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು ಸೈಲೆಂಟಾಗಿ ಎಲ್ಲ ಎತ್ತಿ ಇಟ್ಟು ಆ ಕಡೆ ಹೋಗ್ತಾನೆ ನೋಡಿ, ಹೆಂಗೆ ಸೈಲೆಂಟಾಗಿ ಎತ್ತಿಟ್ಕೊಂಡು ಹೋಗ್ತಾನೆ. ಅವನಿಗೇನಂದರೆ ಅವ್ನು ಏನಾದರೂ ಮಾಡುವಾಗ ಯಾರೋ ಥರ ನೋಡ್ಬೋದು, ಓಕೆ, ಬಟ್ ವೀಡಿಯೋ ಎಲ್ಲ ಮಾಡಿದ್ರೆ ಇಷ್ಟನೇ ಆಗಲ್ಲ ಅವನಿಗೆ ವೀಡಿಯೋ ಮಾಡೋದು. ಇವಾಗ ಆ ಥರ ಕಲ್ತ್ಬಿಟ್ಟಿದ್ದಾನೆ. ಮುಂಚೆಲ್ಲ ಅವ್ನ ಪಾಡಿಗೆ ಅವ್ನು ಮಾಡ್ತಿದ್ದ, ಇವಾಗ ಏನಾದರೂ ಕ್ಯಾಮ್ರಾ ಹಿಂಗೆ ಹಿಡಿದ್ಬಿಟ್ರೆ ಸಾಕು ಮೊಬೈಲ್ನ, ಎದ್ದೋಗ್ಬಿಡ್ತಾನೆ, ನಾನೇನು ಮಾಡಲ್ಲ ಅಂತಂದು. ಮೊನ್ನೆನೂ ಹಾಗೆ ಏನೋ ಮಾಡ್ತಾಯಿದ್ದ, ಏನೋ ಅಲ್ಲ ಟಿವಿಯಲ್ಲಿ ಏನೋ ಸಾಂಗ್ ಕೇಳ್ತಾಯಿದ್ದ ಕೃಷ್ಣಂದು. ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದ ತಕ್ಷಣ ಅದನ್ನು ಬಿಟ್ಟು ಆ ಕಡೆ ಎದ್ದೋಗ್ಬಿಟ್ಟ, ನೋಡಲೇ ಇಲ್ಲ. ಸೊ ಹಿಂಗೆ ಮಾಡ್ತಾನೆ ಇವಾಗ, ಮಾಡಿದ್ನಲ್ಲ ಬಿಟ್ಟು ಎದ್ದೋಗ್ಬಿಟ್ಟ, ನಮ್ಮಮ್ಮ ವೀಡಿಯೋ ಮಾಡ್ತಾಯಿದ್ದಾಳೆ ಅಂತ. ಆಮೇಲೆ ಉದ್ದಿನ ಬೇಳೆಗೆ ನೆನೆ ಇಟ್ಟಿದ್ದೆ. ಸೊ ಇಡ್ಲಿ ಹಾಕೋಣ ಅಂತ, ನಾಳೆಗೆ ಇಡ್ಲಿ ಮಾಡೋಣ ಅಂತ. ಸೊ ಉದ್ದಿನ ಬೇಳೆನ ರುಬ್ಬಿಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಇಡ್ಲಿನ ಯಾವ ರೀತಿ ಮಾಡಿದೆ ಅಂತ. ನಾರ್ಮಲ್ ಅಕ್ಕಿ ರವೆ ಹಾಕ್ತೀನಿ, ಬಟ್ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಆ್ಯಡ್ ಮಾಡಿ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲಾಗಿ ಬರೀ ಕಾರ್ಬೋಹೈಡ್ರೇಟ್ ಅಷ್ಟೇ ತಿನ್ನೋದಕ್ಕೆ ನಂಗೆ ಇಷ್ಟ ಆಗ್ತಾಯಿಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಬೇರೆ ಏನಾದರೂ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ತಪ್ಪದೇ ನೋಡಿ. ನೆಕ್ಸ್ಟ್ ಒಂದು 2 ಡೇಸ್ ಬಿಟ್ಟು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. 2 ಡೇಸ್ ಬಿಟ್ಟಾದರೂ ಅಪ್ಲೋಡ್ ಮಾಡ್ತೀನಿ, ಟೈಮ್ ಸಿಕ್ಕರೆ ನೆಕ್ಸ್ಟ್ ಡೇನೇ ಅಪ್ಲೋಡ್ ಮಾಡ್ತೀನಿ. ಹಾಗೆ ಬೆಲ್ ಬಟನ್ನ ಆನ್ ಮಾಡಿ ಇಟ್ಕೊಂಡಿರಿ. ಸೊ ಆಲ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಎಲ್ಲ ಬರುತ್ತೆ, ಇಲ್ಲ ಅಂತಂದರೆ ನೋಟಿಫಿಕೇಷನ್ನೇ ಬರಲ್ಲ, ನನ್ನ ವೀಡಿಯೋ ಎಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತೀರ ನೀವು. ಹಾಗೆ ನನ್ನ ಮಗನಿಗೆ ಸ್ವಲ್ಪ ವಡೆ ಎಲ್ಲ ಇಷ್ಟ ಆಗುತ್ತೆ, ಉದ್ದಿನ ವಡೆ ಎಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಉದ್ದಿನ ವಡೆ ಮಾಡೋದಕ್ಕೆ ಅಂತಂದು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೊಂಡೆ. ಹಾಗೆ ಅದಕ್ಕೆ ರವೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಹಾಗೆ ನಾನು ರಾತ್ರಿ ಊಟಕ್ಕೆ ರಾಗಿ ಗಂಜಿ ಜೊತೆಗೆ ಒಂದು ಫ್ರೂಟ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೊಳಕೆ ಕಾಳು ತೊಗೊಂಡಿದ್ದೀನಿ. ಹಸಿ ಮೊಳಕೆ ಕಾಳೇ ಇದು, ಏನು ಬೇಯಿಸಿರೋದಲ್ಲ. ಸೊ ಇದಿಷ್ಟು ನನ್ನ ಇವತ್ತಿನ detox day ಡಯಟ್ ಹೇಗಿತ್ತು ಅಂತ ಹೇಳಿ. ಇಷ್ಟ ಆದರೆ ಕಮೆಂಟ್ ಹಾಕಿ, ದಯವಿಟ್ಟು ಲೈಕ್ ಕೊಡಿ, ಯಾರು ಲೈಕ್ ಕೊಡ್ತಾ ಇಲ್ಲ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಆಗ್ತಾ ಇದೆ ಅಂದರೆ. ಸ್ಮೂತಿ ಮಾಡೋದಕ್ಕೆ ಅಂತ ಮೊದಲಿಲ್ಲಿ ನಾನಿಲ್ಲಿ ಒಂದು ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಲೆಮನ್ನ ತೊಗೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ನಾನು ಪೈನಾಪಲ್ನ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಈಗ ನಿಂಬೆ ರಸನ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರೋ ಅದ್ರ ಮೇಲೆ ನೀವು ನಿಂಬೆ ರಸನ ನೀವು ಹಾಕ್ಕೋಬೋದು. ನಾನಿಲ್ಲಿ ಒಂದು ಕಾಲು ಭಾಗ ಹಾಕ್ಕೊತಾ ಇದ್ದೀನಿ ಅಷ್ಟೇ ನಿಂಬೆ ಹಣ್ಣನ್ನು. ಹಾಗೆ ಈ ಸ್ಮೂತಿಯನ್ನು ನೀವು ಬೆಳಗ್ಗೆ ನೀವು ಬ್ರೇಕ್ಫಾಸ್ಟ್ ಬದಲು ತೊಗೋಬೋದು ಅಥವಾ ಲಂಚ್ ಬದಲಾಗೂ ಕೂಡ ನೀವು ತೊಗೋಬೋದು. ಡಿನ್ನರ್ಗೆಲ್ಲ ತೊಗೊಳ್ಳೋ ಹಾಗಿಲ್ಲ ಈ ಸ್ಮೂತಿಯನ್ನು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಲಂಚ್ಗೆ ನೀವು ಈ ಸ್ಮೂತಿಯನ್ನು ರೀಪ್ಲೇಸ್ ಮಾಡ್ಕೋಬೋದು. ನೀವು ಬೇರೆ ಏನಾದರೂ ಫುಡ್ ತೊಗೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದಾಗ ಇದೇನಾದರೂ ತೊಗೋಬೋದು. ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅಂತೂ ಟೇಸ್ಟು. ಹಾಗೆ ಇದಕ್ಕೆ ನಾನೀಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಸ್ಮೂತಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಪೇಸ್ಟ್ ಟೈಪ್ ಆಗಬೇಕು, ಅಂದರೆ ಜಾಸ್ತಿ ನೀರು ಹಾಕಬಾರ್ದು. ಸ್ಮೂತಿ ಅಂದರೆ ಸ್ವಲ್ಪ ಗಟ್ಟಿನೇ ಇದ್ರೇ ಹೊಟ್ಟೆ ತುಂಬೋದು. ಸೊ ಹಾಗಾಗಿ ಸ್ವಲ್ಪನೇ ನಾನು ನೀರನ್ನು ಹಾಕಿದ್ದೀನಿ. ಈಗ ಸ್ಮೂತಿ ಕುಡಿಯೋದಕ್ಕೆ ರೆಡಿ ಆಯಿತು. ಇದನ್ನು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ಕುಡಿಬೋದು. ಹಾಗೆ ಇನ್ನೂ ವಿಧ ವಿಧದ ಥರದ ಸ್ಮೂತಿಯನ್ನು ನಾನು ಮಾಡಿ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಇರುವಂಥ ಬೆಲ್ ಬಟನ್ನು ಕೂಡ ಆನ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನಿಲ್ಲಿ ಇನ್ನೊಂದು ರೀತಿಯ ಸ್ಮೂತಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಆರೆಂಜನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಚಮಚ ಅಗಸೆ ಬೀಜನ ತೊಗೊಂಡಿದ್ದೀನಿ, ಹಾಗೆ ಪಪ್ಪಾಯನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಒಂದು ಕಪ್ಪಷ್ಟು ಅಥವಾ ಅರ್ಧ ಕಪ್ಪಷ್ಟು ನಾನು ಪಪ್ಪಾಯನ ತೊಗೊಂಡಿರೋದು. ಹಾಗೆ ಅರ್ಧ ಆ್ಯಪಲ್ನ ತೊಗೊಂಡಿರೋದು ನಾನಿಲ್ಲಿ. ಹಾಗೆ ಇಲ್ಲಿ ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ, ಸಿಪ್ಪೆ ತೆಗ್ದಿಲ್ಲ ನಾನಿಲ್ಲಿ, ಸಿಪ್ಪೆ ಸಮೇತ ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಆರೆಂಜನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಆರೆಂಜ್ ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಕಹಿ ಬರುತ್ತೆ. ಹಾಗೆ ನಾನು ಒಂದು ಚಮಚ ಅಗಸೆ ಬೀಜನ ಇಟ್ಕೊಂಡಿದ್ದೆ, ಫ್ಲ್ಯಾಕ್ಸ್ ಸೀಡ್ಸ್ನ, ಅದನ್ನು ಕೂಡ ನಾನು ಹಾಕಿ ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸ್ಮೂತಿ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಪಪ್ಪಾಯ ಸ್ಮೂತಿ ತುಂಬಾ ಚೆನ್ನಾಗಿರುತ್ತೆ, ಪಪ್ಪಾಯ ಎಲ್ಲ ಹಾಕಿರೋದ್ರಿಂದ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಅದ್ರ ಮೇಲ್ಗಡೆ ಸ್ವಲ್ಪ ಚಿಯಾ ಸೀಡ್ಸನ್ನು ನಾನು ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.